ಶಾಂತಿ ಸಿಗ್ಲಿ, ದೈವ ಅವರಿಗೆ ಒಳ್ಳೇದ್ ಮಾಡ್ಲಿ ಅನ್ನೋದನ್ನ ಕೇಳ್ಕೊಳ್ಳೋಣ. ಅವರನ್ನ ಸವಿ ನೆನಪಿನಲ್ಲಿ ಮತ್ತಷ್ಟು ಮಗದಷ್ಟು ಸಮಾಜಮುಖಿ ಕಾರ್ಯಕ್ರಮಗಳು ನೆರವೇರಲಿ, ಎಲ್ಲರೂ ಕೂಡ ಅವರನ್ನ ಸ್ಫೂರ್ತಿದಾಯಕವಾಗಿ ತೆಗೆದುಕೊಳ್ಳಿ ಅಂತ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಕೇಳ್ಕೊಳ್ಳೋಣ ಬಂಧುಗಳೇ. ಗೌರವವಾಗಿ ಪುಷ್ಪಾರ್ಚನೆಯ ಮೂಲಕ ಸನ್ಮಾನ್ಯ ಮಂತ್ರಿಗಳು ಅವರಿಗೆ ವಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಪುಟ್ಟು ಆಂಜಿನಪ್ಪನವರು, ವರಲ ವರಲಕ್ಷ್ಮಿ ಸಂತೋಷ್ರವರು, ಗುಡಳ್ಳಿ ಚಂದ್ರನಾಥ್ ಅವರು, ನಮ್ಮ ಸರ್ಕಾರಿ ಇನ್ಸ್ಪೆಕ್ಟರ್ ಆದಂತಹ ಶ್ರೀ.
ಬೆಳ್ಳೂಟಿಯವರ ಸ್ಮರಣಾರ್ಥ ನಾವು ಇವತ್ತಿನ ದಿನ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡ್ತಾ ಇರೋಂಥದ್ದು ಬೆಳ್ಳೂಟಿ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪ. ಹೀಗಾಗಿ ಎಲ್ಲ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಆಗಮಿಸಿರುವಂಥದ್ದು, ಗಣ್ಯರು ಬಂದಿರೋಂಥದ್ದು ಈ ಕಾರ್ಯಕ್ರಮ ಯಶಸ್ಸಿಗೆ ಕಾರಣ ಅಂತ ಇಲ್ಲಿ ಭಾವಿಸ್ತಾ, ಸಂತೋಷ್ ಬೆಳ್ಳೂಟಿಯವರ ಆತ್ಮಕ್ಕೆ ಶಾಂತಿ ಸಿಗುವಂಥದ್ದಾಗಬೇಕು ಮತ್ತೆ ಅವರ ಮಾಡಿದಂಥ ಕೆಲಸ ಕಾರ್ಯಗಳನ್ನ ನಾವು ಮುಂದುವರ್ಸ್ಕೊಂಡು ಹೋಗುವಂಥದ್ದು, ಈ ಸಮಾಜಕ್ಕೆ ಸಮಾಜಮುಖಿ ಒಳ್ಳೆ ಕೆಲಸಗಳು ಮಾಡೋಂಥದ್ದು, ಸಮಾಜ ಕಟ್ಟಂಥದ್ದು, ಪ್ರಕೃತಿ ಕಟ್ಟಂಥದ್ದು, ಮತ್ತೆ ಭವಿಷ್ಯದ ಶಿಡ್ಲಘಟ್ಟ ನಿರ್ಮಾಣ ಮಾಡೋಂಥ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡೋಂಥ ಕೆಲಸ ಹಿಂದಿನಿಂದನೂ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಭಾಗವಾಗಿ ಇದು ಮುಂದುವರಿತಾ ಇದೆ. ಹಾಗಾಗಿ ಎಲ್ಲ ಮಕ್ಕಳಿಗೂ ಶುಭಾಶಯಗಳು ಕೊಡ್ತಾ ಅವ್ರ ಭವಿಷ್ಯ ಉಜ್ವಲವಾಗಿರ್ಲಿ ಅಂತೇಳಿ ಶುಭ ಕೋರ್ತೀವಿ.
ಆ, ಏನು ಎಸ್ ಎನ್ ಕ್ರಿಯಾ ಟ್ರಸ್ಟ್ ವತಿಯಿಂದ ಆ, ಪುಟ್ಟು ಆಂಜನಪ್ಪನವರು ಏನು ಸಮಾಜಮುಖಿ ಕೆಲಸಗಳಲ್ಲಿ ಪ್ರತಿಭಾ ಪುರಸ್ಕಾರ ಅನ್ನೋದು ಹಲವು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇರ್ತಾರೆ. ಆ ನಿಟ್ಟಿನಲ್ಲಿ ಏನು ಬೆಳ್ಳೂಟಿ ಗೇಟ್ ನಲ್ಲಿ ಆ ಈ ಒಂದು ಬೆಳ್ಳೂಟಿ ಸಂತೋಷ್ ಎಂಬ ಅವರ ಸ್ನೇಹಿತರ ಒಂದು ನೆನಪಿನ ಅರ್ಥವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿರ್ತಾರೆ. ಆ ನಿಟ್ಟಿನಲ್ಲಿ ಪ್ರತಿಭಾ ಪುರಸ್ಕಾರಕ್ಕೆ ಬಂದಿರುವಂತಹ ವಿದ್ಯಾರ್ಥಿಗಳಿಗೆ ಮತ್ತೆ ಪೋಷಕರಿಗೆ ಮತ್ತು ಅವರ ಒಂದು ಅಭಿಮಾನಿ ಬಳಗಕ್ಕೆ ಆ, ಯಾವೆಲ್ಲ ಸಿದ್ಧತೆಗಳು ಕಾರ್ಯಕ್ರಮ ಮಾಡ್ಕೊಂಡಿರ್ತಾರೆ. ಆ ನಿಟ್ಟಿನಲ್ಲಿ ಎಸ್ ಎನ್ ಕ್ರಿಯೇಟ್ ಟ್ರಸ್ಟ್ ವತಿಯಿಂದನೇ ಆ, ಮೊನ್ನೆ ರೀಸೆಂಟ್.
ಹಿಂದುಳಿದ ತಾಲೂಕು ಅಂತಾನೆ ಹೇಳ್ಬೋದು. ಇವತ್ತು ಇಂಥ ನಮ್ಮ ಒಬ್ಬ ಲೀಡ್ರು ಬಂದು ನಮಗೆ ಇಲ್ಲಿನ ಮಕ್ಕಳಿಗೆ ಆಗ್ಬೋದು, ಇಲ್ಲಿನ ಜನತೆಗೆ ಆಗ್ಬೋದು, ಒಳ್ಳೆ ಒಳ್ಳೇದನ್ನು ಮಾಡುತ್ತಾ ಮಕ್ಕಳಿಗೆ ಪ್ರತಿಯೊಂದು ವರ್ಷನೂ ಆ, ಪ್ರತಿಯೊಂದು ವರ್ಷನೂ ಒಳ್ಳೆ ಮಕ್ಕಳಿಗೆ ಹಂಡ್ರೆಡ್ ಹಂಡ್ರೆಡ್ ತೆಗ್ದಿರುವಂತ ಮಕ್ಕಳಿಗೆ ಸನ್ಮಾನ ಮಾಡಿ ಅವ್ರಿಗೆ ಆದಂತ ಒಂದು ಕೊಡುಗೆ ಕೊಟ್ಟು ಇದೇ ರೀತಿ ಮುಂದಿನ ದಿನಗಳಲ್ಲಿ ಮಾಡ್ತಾ ಇರ್ತಾರೆ. ಬಟ್ ಇದುವರೆಗೂ ಸುಮಾರು ಕಾರ್ಯಕ್ರಮಗಳು ಮಾಡಿದ್ದಾರೆ. ಇಂಥ ನಾಯಕರು ನಾವು ಆಯ್ಕೆ ಮಾಡ್ಕೊಂಡು ಅವ್ರನ್ನ ಗೆಲ್ಲಿಸ್ಕೊಂಡ್ ಬರ್ಬೇಕು ಅನ್ನೋದೇ ನಮ್ಮ ಧ್ಯೇಯ. ಏಕೆ ಅಂತಂತಂದ್ರೆ ಇಂಥ ನಾಯಕರು ನಾವು ಇದುವರೆಗೂ ಯಾರು ಬಂದಿರ್ಲಿಲ್ಲ, ಇವತ್ತು ಬಂದಿದ್ದಾರೆ, ಈಗ ಬಂದಿದ್ದಾರೆ. ಸುಮಾರು ಹದಿಮೂರು ಹದಿನಾಲ್ಕು ವರ್ಷದಿಂದ ದುಡಿತಾ ಇದ್ದಾರೆ. ಇದೇ ರೀತಿ ದುಡಿಬೇಕು ಅನ್ನೋದೇ ನಮ್ಮ ಇದು ಇನ್ ನಮ್ಮ ನಿಲುವು. ಇಂಥವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕಾಗಿ ನಾವು.
ಗಾಳಿಯು ಬೀಸುತ್ತಲಿದೆ, ನನ್ನಯ ಪ್ರೀತಿಸುತ್ತೀರೆ, ಸ್ವರ್ಗವ ಕಾಣುತ್ತಲಿದೆ, ಹಾಡುತ್ತಿರಲು ಪ್ರಣಯ ತುಂಬಿ ಬಾಳ ತುಂಬ ಹರುಷ ತುಂಬಿ ನಾನು ನೆಲೆದಿರುವೆ. ನಿಜ ಬದುಕಿಯಲ್ಲಿ ನನ್ನ ಪ್ರೀತಿಯ ಬಂದು ಚೆಲುವೆ.
ಪ್ರಾಣ ಸ್ನೇಹಿತರು, ನಮ್ಮ ಆಶಾ ಕಿರಣ ದಾರಿದೀಪವಾಗಿದ್ದಂತಹ ಸನ್ಮಾನ್ಯ ಬೆಳ್ಳೂಟಿ ಸಂತೋಷ್ ರವರ ಜ್ಞಾಪಕಾರ್ಥವಾಗಿ ಇವತ್ತು ಅವರ ಆತ್ಮೀಯ ಸ್ನೇಹಿತರಾದಂತಹ ಪುಟ್ಟು ಆಂಜಿನಪ್ಪ ಅವರು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ನೀಡಿ ಅವರ ಮುಂದಿನ ವಿದ್ಯಾಭ್ಯಾಸಕ್ಕೆ ಸಹಾಯವನ್ನ ಮಾಡ್ತಾ ಇದ್ದಾರೆ, ಅವರಿಗೆ ಪ್ರೋತ್ಸಾಹವನ್ನ ನೀಡ್ತಾ ಇದ್ದಾರೆ. ಈ ಇನ್ನಷ್ಟು ಮಗದಷ್ಟು ಕಾರ್ಯಕ್ರಮಗಳು ಬೆಳ್ಳೂಟಿಯವರ ಹೆಸರಲ್ಲಿ, ಸಂತೋಷ್ ಅಣ್ಣನ ಹೆಸರಲ್ಲಿ ಮಾಡುವಂತ ಶಕ್ತಿ ಪುಟ್ಟು ಆಂಜಿನಪ್ಪನವ್ರಿಗೆ ಭಗವಂತ ನೀಡ್ಲಿ ಅಂತ ಈ ಮೂಲಕ ತಮ್ಮ ಮೂಲಕ ಮನವಿ ಮಾಡ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗ್ಲಿ.
ಅವರ ನೇತೃತ್ವದಲ್ಲಿ ಇವತ್ತು ಅವರ ಫ್ರೆಂಡ್ ಆಗಿರುವಂತಹ ಬೆಳ್ಳೂಟು ಸಂತೋಷ್ ಅವರ ನೆನಪಿನಲ್ಲಿ ಮಾಡುತ್ತಾ ಕಾರ್ಯಕ್ರಮ ಇದು. ಇಷ್ಟು ಎರಡ್ ಸಾವಿರದ ಹದಿನಾರರಿಂದ ಮಾಡ್ಕೊಂತ ಇರುವ ಕಾರ್ಯಕ್ರಮ ಏನ್ ನಡೀತಾ ಇತ್ತು. ಆದ್ರೆ ಇವತ್ತೊಂದು ವಿಶೇಷತನೆ, ತನ್ನ ಫ್ರೆಂಡ್ ಅಗಲಿದ್ರು ಅವರ ನೆನಪಿನಲ್ಲಿ ಮಾಡ್ತಾ ಇರುವಂತಹ ಏಕೈಕ ವ್ಯಕ್ತಿ ಅಂದ್ರೆ ಪುಟ್ಟಾಂಜನಪ್ಪ. ಇವತ್ತು ಪುಟ್ಟಾಂಜನಪ್ಪ ಶಿಡ್ಲಘಟ್ಟ ಕ್ಷೇತ್ರದ ಎಲ್ಲಾ ನಮ್ಮ ತಾಲೂಕಿನ ಒಂದು ನಕ್ಷತ್ರ ಉಳಿಯದ ಮಕ್ಕಳನ್ನ ಕರೆಸಿ ಅವ್ರ ಪ್ರತಿಭೆಗೆ ಬೆಂತಟ್ಟಿ ಮುಂದಿನ ಜ ಮುಂದಿನ ದಿನಗಳಲ್ಲಿ ಈ ತಾಲೂಕು ಏನಾದ್ರೂ ಒಂದು ಮಾರ್ಪಾಡಾಗಬೇಕು, ಈ ಜ ಈ ತಾಲೂಕಲ್ಲಿ ಏನೋ ಒಂದು ಹೆಸರಾಗಬೇಕಾದ್ರೆ ನೀವೇ ಭವಿಷ್ಯ ಅಂತ ಕಟ್ಟಿ ಅವ್ರು ಬೆಂತಟ್ಟಿ ಮಾಡೋಂಥ ಕಾರ್ಯಕ್ರಮ ಮಾಡ್ತಾ ಇದ್ರೆ ಖಂಡಿತ ಅವ್ರ ಕುಟುಂಬಕ್ಕೆ ಆಗ ಅವ್ರು ಈ ಕಾರ್ಯಕ್ರಮ ಮಾಡಿದವ್ರಿಗೆ ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತೀವಿ.
ನಮಸ್ಕಾರ, ನನ್ನ ಹೆಸರು ನವ್ಯಶ್ರೀ ಅಂತ. ನಮ್ದು ದೊಡ್ಡಬಳ್ಳಾಪುರ. ದೊಡ್ಡಬಳ್ಳಾಪುರದಲ್ಲಿ ನಮ್ದೇ ಆದಂತಹ ಅಕಾಡೆಮಿ ಇದೆ, Navya cultural and sports academy ಅಂತ. ನಮ್ಮಲ್ಲಿ ಚೆಸ್, ಯೋಗ ಮತ್ತೆ ಮಕ್ಕಳಿಗೆ ಭರತನಾಟ್ಯ ತರಬೇತಿಗಳನ್ನ ನೀಡ್ತಾ ಇದ್ದೇವೆ. ಇವತ್ತು ಈ ಒಂದು ಪ್ರತಿಭಾ ಪುರಸ್ಕಾರ ಕ್ರ- ಕಾರ್ಯಕ್ರಮದಲ್ಲಿ ನಮ್ಮ ಅಕಾಡೆಮಿ ಮಕ್ಕಳಿಗೂ ಕೂಡ ಇಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಭರತನಾಟ್ಯ ಮಾಡಿದ್ರು ಮತ್ತೆ ಯೋಗಾಸನ ಕೂಡ ಮಾಡಿದ್ರು. ಸೊ ಅವಕಾಶ ಮಾಡಿಕೊಟ್ಟಂತಹ ಆ, ಪುಟ್ಟಾಂಜನಪ್ಪ ಸರ್ಗೆ ಮತ್ತೆ ಮುನಿರಾಜ್ ಸರ್ಗೆ ನಮ್ಮ ಅಕಾಡೆಮಿ ವತಿಯಿಂದ ಧನ್ಯವಾದಗಳು. Thank you.
ಎಲ್ರಿಗೂ ನಮಸ್ಕಾರ. ನಾವಿಲ್ಲಿ ಬಂದಿರೋದು ಪ್ರತಿಭಾ ಪುರಸ್ಕಾರಕ್ಕೆ ಡ್ಯಾನ್ಸ್ ಮಾಡಕ್ ಬಂದಿದ್ದೀವಿ. ನಮ್ಗೆ ವೇದಿಕೆಯನ್ನು ಕಲ್ಪಿಸಿಕೊಟ್ಟ ಪುಟ್ಟು ಆಂಜನಪ್ಪ ಅವ್ರಿಗೆ ತುಂಬಾ ಧನ್ಯವಾದಗಳು. ನಮ್ಗೆ ತುಂಬಾ ಖುಷಿ ಆಗುತ್ತೆ ಇಲ್ಲಿ ಮಾಡೋದ್ರಿಂದ. ನಮ್ ಗುರುಗಳಾದ ನವ್ಯಾಕ ಅವರು, ನಾವು ದೊಡ್ಡಬಳ್ಳಾಪುರದಿಂದ ನಮ್ಮನ್ನು ಕರೆಸಿದ್ದಾರೆ. ನಮ್ಮ ತರ ನಾಲ್ಕೈದು ಕಲಾ ತಂಡಗಳು ಬಂದಿದೆ. ತುಂಬಾ ಖುಷಿ ಆಗ್ತಿದೆ. ಇನ್ನ ವೇದಿಕೆ ಪ್ರತಿಭಾ ಪುರಸ್ಕಾರ ನಡೆಸೋದ್ರಿಂದ ನಮ್ಮನ್ನೆಲ್ಲ ಕರೆಸಿದ್ದಾರೆ. ನಮ್ಗೆ ತುಂಬಾ ಖುಷಿ ಆಯ್ತು ಇಲ್ಲಿ ಬಂದಿದ್ದೀವಿ. ಚೆನ್ನಾಗಿ ಮಾಡಿಸಿ.
ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ಪ್ರತಿ ವರ್ಷನೂ ಪ್ರತಿಭಾ ಪುರಸ್ಕಾರ ಮಾಡಿ ಜಾತಿ, ಧರ್ಮ, ಪಕ್ಷ ಅಂತ ಯಾವ್ದು ಭೇದ ನೋಡದೆ ಪ್ರತಿಯೊಬ್ಬ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಮಾಡಿ ಪ್ರತಿಯೊಂದು ಹೆಮ್ಮೆ ತಗೋತಾ ಇದ್ದಾರೆ ಪುಟ್ಟ ಆಂಜನಪ್ಪನ. ಮುಂದಿನ ಆಶೀರ್ವಾದ ದೇವರು ತಾಲೂಕಿನ ಜನತೆ ಆಶೀರ್ವಾದ ಮಾಡಬೇಕು ಪುಟ್ಟ ಆಂಜನಪ್ಪನವರಿಗೆ.
ವರ್ಷ ಮಾಡ್ತಾರ, ಪ್ರತಿ ಪುರಸ್ಕಾರ ಮಾಡ್ತಾರ ವರ್ಷ ವರ್ಷನು. ಸಂತೋಷ ಅಣ್ಣಗ ಅವ್ರ ಆಪ್ತಿರು ಯಾವ ಅವ್ರು ಇದು ವರ್ಷ ವರ್ಷನು ಇದೇ ತಿರ್ಗಾ ನಡ್ಕೊಂಡು ಹೋಗ್ತಾರ ಪುಟ್ಟಣ್ಣ ಅವರು. ಆ ಆಮೇಲೆ ಯಾವಾಗೂ ಇದೇ ತರನೇ ನಡ್ಸ್ಕೊಂಡು ಹೋಗ್ಲಿ.
ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದಾರೆ. ಆ, ಸಮಾಜ ಸೇವೆಯಾಗಿ ಪುಟ್ಟು ಆಂಜನಪ್ಪನವರು ಎಷ್ಟೋ ಸಮಾಜ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವು ಅವರಿಗೆ ಒಳ್ಳೆ ದೇವರು ಒಳ್ಳೆ ಆಶೀರ್ವಾದ ಮಾಡಿ ಮುಂದೆ ಮುಂಬರುವ ದಿನಗಳಲ್ಲಿ ಅವರಿಗೆ ಒಳ್ಳೆ ಯಶಸ್ಸು ಕಾಣಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀರಿ. ಮತ್ತೆ ಎಷ್ಟೋ ಸಾವಿರಾರು ಮಕ್ಕಳಿಗೆ ಅವರು ಉಚಿತವಾಗಿ ಲ್ಯಾಪ್ಟಾಪ್ಸು, ಟಿ ವಿ ಮತ್ತು ಕುಕ್ಕರು, ಇದೇ ಥರ ಆ, ದೇವಸ್ಥಾನಗಳಿಗೆ ಇನ್ನೊಂದು ಮತ್ತೊಂದು ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಮುಂಬರುವ ದಿನಗಳಲ್ಲಿ ಈ ಕ್ಷೇತ್ರದಿಂದ ಒಳ್ಳೆ ಅನುಕೂಲ ಆಗಲಿ ಅಂತೇಳಿ ದೇವರಲ್ಲಿ ಕೇಳ್ಕೊಂತೀರಿ.
ಪೃಥ್ವಿ ನಾಯಕ್ ಅಂತ. ನಾನು ರಾಮಕೃಷ್ಣ ಶಾಲೆ ಯಲಗದಲೆಯಲ್ಲಿ ಓದುತ್ತಿದ್ದೇನೆ. ಇಲ್ಲಿ ಪಿ ಯು ಸಿಯನ್ನ ಆರ್ ಕೆ ಇಂಟರ್ನ್ಯಾಷನಲ್ ಕಾಲೇಜಲ್ಲಿ ಓದುತ್ತಿ ಮುಂದುವರಿಸುತ್ತಿದ್ದೇನೆ. ಇದು ಈ ಕಾರ್ಯಕ್ರಮ ಬಡವರ ಮಕ್ಕಳಿಗೆ ತುಂಬಾ ಅನುಕೂಲವಾಗಿದೆ. ಮತ್ತು ನಮ್ಮ ಪುಟ್ಟು ಅಂಜನಪ್ಪ ಅವರ ಅಣ್ಣನವರು ಮತ್ತೆ ಎಲ್ಲ ಮುಂದು ಮುಂದಿನ ವರ್ಷಗಳಲ್ಲಿ ಸಹ ಇದೇ ತರ ಮುಂದುವರಿಸಿ ಈ ತರ ಬಡವರ ಮಕ್ಕಳಿಗೆ ಎಲ್ಲಾ ತರ ಅನುಕೂಲಗಳನ್ನು ವಿದ್ಯೆಗಾಗಿ ಮತ್ತೆ ಅವ್ರಿಗೆ ಬೇಕಾದ ಅನುಕೂಲಗಳನ್ನು ಮಾಡ್ಕೊ ಮಾಡ್ಕೊಡ್ಬೇಕಾಗಿ ಕೋರು ನಮ್ಮ ವಿನಂತಿ. Thank you, sir.
ಅಭಿವೃದ್ಧಿಗಾಗಿ ಅವರ.
ನಾ
ಎಲ್ಲ ಅಲ್ಲ ಅವ್ರು ನೋಡಿ.